ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೊಡ್ಡ ತಂದೆ ನೀವು ದೊಡ್ಡ ಮಕ್ಕಳಿಗೆ ಹೆಚ್ಚು ಕಷ್ಟ ಕೊಡೋದಿಲ್ಲ. ಕೇವಲ ಎರಡು ಶಬ್ದಗಳನ್ನು ನೆನಪು ಮಾಡಿ, ತಂದೆ ಮತ್ತು ಆಸ್ತಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ತಂದೆಗೂ ಸಹ ನೀವು ಮಕ್ಕಳನ್ನು ಪವಿತ್ರರನ್ನಾಗಿ ಮಾಡುವುದರಲ್ಲಿಯೇ ಮಜಾ ಬರ್ತದೆ. ಆದ್ದರಿಂದ ಹೇಳ್ತಾರೆ, ಪತಿತ ಪಾವನ ತಂದೆಯನ್ನು ನೆನಪು ಮಾಡಿ. ಸರ್ವರ ಸದ್ಗತಿದಾತ ಅವರೊಬ್ಬರೇ ಆಗಿದ್ದಾರೆ, ಬೇರೆ ಯಾರೂ ಇಲ್ಲ. ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ಈಗ ಅವಶ್ಯವಾಗಿ ಮನೆಗೆ ಹೋಗಬೇಕಾಗಿದೆ. ಹೆಚ್ಚಿನ ಪುರುಷಾರ್ಥ ಮಾಡಲು ತಂದೆ ತಿಳಿಸ್ತಾರೆ. ನೆನಪಿನ ಯಾತ್ರೆ ಬಹಳ ಅವಶ್ಯಕ. ನೆನಪಿನಿಂದಲೇ ಪಾವನರಾಗ್ತೀರಿ. ನಂತರ ವಿದ್ಯೆಯಾಗಿದೆ. ಮೊದಲು ತಂದೆಯನ್ನು ನೆನಪು ಮಾಡಿ, ನಂತರ ರಾಜ್ಯಭಾಗ್ಯ. ಇದಕ್ಕಾಗಿಯೇ ನಿಮಗೆ ಸೂಚನೆ ನೀಡ್ತಾರೆ. ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ತೆಗೆದುಕೊಳ್ತೇವೆ? ಸತೋಪ್ರಧಾನರಿಂದ ತಮೋಪ್ರಧಾನರಾಗ್ತೇವೆ. ಏಣಿಯನ್ನು ಕೆಳಗೆ ಇಳಿಯುತ್ತೇವೆಂದು ನಿಮಗೆ ಗೊತ್ತಿದೆ. ಈಗ ಪುನಃ ಸತೋಪ್ರಧಾನರಾಗಬೇಕಾಗಿದೆ. ಸತ್ಯಯುಗ ಪಾವನ ಪ್ರಪಂಚವಾಗಿದೆ. ಸತ್ಯಯುಗದಲ್ಲಿ ಒಬ್ಬರೂ ಪತಿತರಿರೋದಿಲ್ಲ. ಸತ್ಯಯುಗದಲ್ಲಿ ಈ ಮಾತುಗಳಿರೋದಿಲ್ಲ. ಪಾವನರಾಗುವುದು ಮೂಲ ಮಾತಾಗಿದೆ. ಈಗ ಪವಿತ್ರರಾಗಿರಿ, ಆಗಲೇ ಹೊಸ ಪ್ರಪಂಚದಲ್ಲಿ ಬರ್ತೀರಿ ಮತ್ತು ರಾಜ್ಯಭಾರ ಮಾಡಲು ಯೋಗ್ಯರಾಗ್ತೀರಿ. ಎಲ್ಲರೂ ಪಾವನರಾಗಲೇಬೇಕು. ಅಲ್ಲಿ ಯಾರೂ ಪತಿತರಿರೋದಿಲ್ಲ. ಮೂಲ ಮಾತು ಒಂದೇ ಆಗಿದೆ. ತಂದೆಯನ್ನು ನೆನಪು ಮಾಡೋದರಿಂದ ಸತೋಪ್ರಧಾನರಾಗ್ತೀರಿ. ತಂದೆ ಹೆಚ್ಚಿನ ಪರಿಶ್ರಮ ಕೊಡೋದಿಲ್ಲ. ಕೇವಲ ನಿಮ್ಮನ್ನು ಆತ್ಮರೆಂದು ತಿಳಿಯಿರಿ ಎಂದು ಹೇಳ್ತಾರೆ. ಪದೇ ಪದೇ ತಿಳಿಸ್ತಾರೆ. ಮೊದಲು ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ನಾನು ದೇಹವಲ್ಲ, ಆತ್ಮನಾಗಿದ್ದೇನೆ. ಹಿರಿಯ ವ್ಯಕ್ತಿಗಳು ಹೆಚ್ಚಿನದಾಗಿ ಓದೋದಿಲ್ಲ. ಎರಡು ಶಬ್ದಗಳಲ್ಲಿಯೇ ತಿಳಿಸ್ತಾರೆ. ಹಿರಿಯ ವ್ಯಕ್ತಿಗಳಿಗೆ ಕಷ್ಟ ಕೊಡೋದಿಲ್ಲ. ನಿಮಗೆ ಗೊತ್ತಿದೆ, ಸತೋಪ್ರಧಾನರಿಂದ ತಮೋಪ್ರಧಾನರಾಗೋದರಲ್ಲಿ ಎಷ್ಟು ಜನ್ಮಗಳು ಹಿಡಿಸ್ತವೆ.
ಅರವತ್ಮೂರು ಜನ್ಮಗಳೆಂದು ಹೇಳೋದಿಲ್ಲ. ಎಂಬತ್ನಾಲ್ಕು ಜನ್ಮಗಳು ಹಿಡಿದವು. ಇದಂತೂ ನಿಶ್ಚಯವಿದೆಯಲ್ಲವೇ? ನಾವು ಸತೋಪ್ರಧಾನರಾಗಿದ್ದೆವು, ಸ್ವರ್ಗವಾಸಿ ಅರ್ಥಾತ್ ಸುಖಧಾಮದ ಮಾಲೀಕರಾಗಿದ್ದೆವು. ಸುಖಧಾಮವಿತ್ತು, ಅದನ್ನೇ ಆದಿಸನಾತನ ದೇವಿ ದೇವತಾ ಧರ್ಮವೆಂದು ಹೇಳಲಾಗ್ತದೆ. ಅವರೂ ಮನುಷ್ಯರೇ, ಆದರೆ ದೈವಿ ಗುಣವಂತರಾಗಿದ್ದರು. ಈ ಸಮಯದಲ್ಲಿ ಅಸುರಿ ಗುಣವುಳ್ಳ ಮನುಷ್ಯರಾಗಿದ್ದಾರೆ. ಇದನ್ನು ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ಅಸುರರು ಮತ್ತು ದೇವತೆಗಳ ನಡುವೆ ಯುದ್ಧ ನಡೆಯಿತು. ಆಗ ದೇವತೆಗಳ ರಾಜ್ಯ ಸ್ಥಾಪನೆಯಾಯಿತು. ತಂದೆ ತಿಳಿಸ್ತಾರೆ, ನೀವು ಮೊದಲು ಅಸುರರಾಗಿದ್ದೀರಿ. ತಂದೆ ಬಂದು ಬ್ರಾಹ್ಮಣರನ್ನಾಗಿ ಮಾಡಿ ಬ್ರಾಹ್ಮಣರಿಂದ ದೇವತೆಯನ್ನಾಗಿ ಮಾಡುವ ಯುಕ್ತಿ ತಿಳಿಸ್ತಾರೆ. ಆದರೆ ಅಸುರರ ಮತ್ತು ದೇವತೆಗಳ ಯುದ್ಧದ ಮಾತೇ ಇಲ್ಲ. ದೇವತೆಗಳಿಗೆ ಅಹಿಂಸಾ ಪರಮೋಧರ್ಮಿ ಎಂದು ಹೇಳ್ತಾರೆ. ದೇವತೆಗಳಂತೂ ಎಂದೂ ಯುದ್ಧ ಮಾಡೋದಿಲ್ಲ. ಹಿಂಸೆಯ ಮಾತಿರಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ದೈವಿ ರಾಜ ರಾಜ್ಯದಲ್ಲಿ ಯುದ್ಧವೆಲ್ಲಿಂದ ಬರ್ತದೆ? ಸತ್ಯಯುಗದ ದೇವತೆಗಳು ಇಲ್ಲಿ ಬಂದು ಅಸುರರ ಜೊತೆ ಹೊಡೆದಾಡುತ್ತಾರೆಯೇ? ಅಥವಾ ಅಸುರರು ಅಲ್ಲಿ ದೇವತೆಗಳ ಬಳಿ ಹೋಗಿ ಹೊಡೆದಾಡುತ್ತಾರೆಯೇ? ಇದು ಸಾಧ್ಯವೇ ಇಲ್ಲ. ಇದು ಹಳೆಯ ಪ್ರಪಂಚವಾಗಿದೆ ಮತ್ತು ಅದು ಹೊಸ ಪ್ರಪಂಚವಾಗಿದೆ. ಅಂದ ಮೇಲೆ ಯುದ್ಧವಾಗಲು ಹೇಗೆ ಸಾಧ್ಯ? ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನು ಕೇಳ್ತಾರೆ ಅದು ಸತ್ಯ ಸತ್ಯ ಎಂದು ಹೇಳ್ತಾರೆ. ಕೆಲವರ ಬುದ್ಧಿ ಕೆಲಸ ಮಾಡೋದೇ ಇಲ್ಲ. ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ಕಲಿಯುಗದಲ್ಲಿ ಕಲ್ಲು ಬುದ್ಧಿಯವರು ಮತ್ತು ಸತ್ಯಯುಗದಲ್ಲಿ ಪಾರಸ ಬುದ್ಧಿಯವರಿರ್ತಾರೆ. ರಾಜ್ಯವೇ ಪಾರಸನಾಥನದ್ದಾಗಿದೆ. ಇಲ್ಲಿ ರಾಜ್ಯವೇ ಇಲ್ಲ. ದ್ವಾಪರದ ರಾಜರೂ ಸಹ ಅಪವಿತ್ರ ರಾಜರಾಗಿದ್ದರು. ರತ್ನಖಚಿತ ಕಿರೀಟವಿತ್ತು. ಪ್ರಕಾಶದ ಅರ್ಥಾತ್ ಪವಿತ್ರತೆಯ ಕಿರೀಟವಿರಲಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರಾಗಿದ್ದರು. ಅಂದರೆ ಅವರ ಮೇಲೆ ಪ್ರಕಾಶದ ದೀಪವಿರ್ತದೆ ಎಂದಲ್ಲ. ಚಿತ್ರದಲ್ಲಿ ಪವಿತ್ರತೆಯ ಸಂಕೇತವಾಗಿ ಪ್ರಕಾಶವನ್ನು ತೋರಿಸ್ತಾರೆ. ಈ ಸಮಯದಲ್ಲಿ ನೀವು ಪವಿತ್ರರಾಗಿರ್ತೀರಿ. ನಿಮ್ಮ ಪ್ರಕಾಶ ಎಲ್ಲಿದೆ? ಇದು ನಿಮಗೂ ಗೊತ್ತಿದೆ. ತಂದೆಯೊಂದಿಗೆ ಬುದ್ಧಿಯೋಗವನ್ನಿಟ್ಟು ಪವಿತ್ರರಾಗ್ತೇವೆ. ಸತ್ಯಯುಗದಲ್ಲಿ ವಿಕಾರದ ಹೆಸರಿರೋದಿಲ್ಲ. ವಿಕಾರಿ ರಾವಣನ ರಾಜ್ಯವೇ ಸಮಾಪ್ತಿಯಾಗ್ತದೆ. ಇದು ರಾವಣನ ರಾಜ್ಯವೆನ್ನುವುದನ್ನು ಸಿದ್ಧ ಮಾಡಲು ಇಲ್ಲಿ ರಾವಣನನ್ನು ತೋರಿಸ್ತಾರೆ. ರಾವಣನನ್ನು ಪ್ರತಿ ವರ್ಷವೂ ಸುಡ್ತಾರೆ, ಆದರೆ ಸುಟ್ಟು ಹೋಗೋದೇ ಇಲ್ಲ. ನೀವು ರಾವಣನ ಮೇಲೆ ವಿಜಯವನ್ನು ಹೊಂದುತ್ತೀರಿ, ನಂತರ ಈ ರಾವಣ ಇರೋದೇ ಇಲ್ಲ. ನೀವು ಅಹಿಂಸಕರಾಗಿದ್ದೀರಿ. ಯೋಗ ಬಲದಿಂದ ನಿಮ್ಮ ವಿಜಯವಾಗ್ತದೆ. ನೆನಪಿನ ಯಾತ್ರೆಯಿಂದ ನಿಮ್ಮ ಜನ್ಮ ಜನ್ಮಾಂತರದ ಎಲ್ಲ ವಿಕರ್ಮಗಳು ವಿನಾಶವಾಗ್ತವೆ. ಜನ್ಮ ಜನ್ಮಾಂತರದ ಎಂದರೆ ಯಾವಾಗಿನಿಂದ ಯಾವಾಗ ವಿಕರ್ಮಗಳು ವಿನಾಶವಾಗ್ತವೆ? ಮೊಟ್ಟ ಮೊದಲು ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ಬಂದಿದ್ದೀರಿ. ಸೂರ್ಯವಂಶದವರೇ, ನಂತರ ಚಂದ್ರವಂಶದವರು. ಎರಡು ಕಲೆಗಳು ಕಡಿಮೆಯಾಗ್ತವೆ. ನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗ್ತಾ ಹೋಗ್ತವೆ. ಈಗ ಮೂಲ ಮಾತು ತಂದೆಯ ನೆನಪು ಮಾಡಿ ಸತೋಪ್ರಧಾನರಾಗುವುದು. ಯಾರು ಕಲ್ಪದ ಹಿಂದೆ ಸತೋಪ್ರಧಾನರಾಗಿದ್ದರೋ ಅವರೇ ಆಗ್ತಾರೆ. ನಂಬರ್ ವಾರಂತೂ ಇರ್ತಾರೆ. ನಂತರ ಡ್ರಾಮಾನುಸಾರ ಬರುತ್ತಾರೆಂದರೂ ಸಹ ನಂಬರ್ ವಾರಾಗಿಯೇ ಬರ್ತಾರೆ. ಬಂದು ಜನ್ಮ ತೆಗೆದುಕೊಳ್ತಾರೆ.
ನಾಟಕ ಎಷ್ಟು ವಿಚಿತ್ರವಾಗಿ ಮಾಡಲ್ಪಟ್ಟಿದೆ. ಇದನ್ನು ಅರಿತುಕೊಳ್ಳುವುದಕ್ಕೂ ತಿಳುವಳಿಕೆ ಬೇಕು. ಹೇಗೆ ನೀವು ಕೆಳಗೆ ಇಳಿದಿದ್ದೀರಿ, ಈಗ ಪುನಃ ಏರಬೇಕು. ನಂಬರ್ವಾರಾಗಿಯೇ ಉತ್ತೀರ್ಣರಾಗ್ತೀರಿ, ನಂತರ ನಂಬರ್ವಾರಾಗಿ ಕೆಳಗೆ ಇಳಿತೀರಿ. ಸತೋಪ್ರಧಾನರಾಗುವುದು ನಿಮ್ಮ ಗುರಿ ಉದ್ದೇಶವಾಗಿದೆ. ಎಲ್ಲರೂ ಪೂರ್ಣ ಅಂಕಗಳನ್ನು ಪಡೆಯೋದಿಲ್ಲ. ನೂರು ಅಂಕಗಳಿಂದ ಹಿಡಿದು ಕಡಿಮೆಯಾಗ್ತಾ ಹೋಗ್ತದೆ. ಆದ್ದರಿಂದ ಬಹಳ ಪುರುಷಾರ್ಥ ಮಾಡಬೇಕಾಗಿದೆ. ಈ ಸಮಯದಲ್ಲಿಯೇ ಅನುತ್ತೀರ್ಣರಾಗ್ತೀರಿ. ಸೇವೆ ಮಾಡುವುದಂತೂ ಸಹಜವಾಗಿದೆ. ಮ್ಯೂಸಿಯಂನಲ್ಲಿ ನೀವು ಯಾವ ರೀತಿ ತಿಳಿಸಿಕೊಡ್ತೀರಿ ಅದರಿಂದ ಪ್ರತಿಯೊಬ್ಬರ ವಿದ್ಯಾಭ್ಯಾಸದ ಬಗ್ಗೆ ತಿಳಿಯುತ್ತದೆ. ಹೇಗೆ ಇವರು ಸರಿಯಾಗಿ ತಿಳಿಸ್ತಾರೋ ಇಲ್ಲವೋ ಎಂದು ಮುಖ್ಯೋಪಾಧ್ಯಾಯರು ನೋಡ್ತಾರೆ. ತಿಳಿಸಲಿಲ್ಲವೆಂದರೆ ತಾವೇ ಬಂದು ತಿಳಿಸ್ತಾರೆ, ಸಹಾಯ ಮಾಡ್ತಾರೆ. ಒಬ್ಬರು ಅಥವಾ ಇಬ್ಬರು ಮಾರ್ಗದರ್ಶಕರನ್ನು ಇಡ್ತಾರೆ. ಇವರು ಸರಿಯಾಗಿ ತಿಳಿಸಿಕೊಡುತ್ತಾರೆಯೇ ಎಂದು ನೋಡ್ತಾರೆ. ಯಾರಾದರೂ ಯಾವುದೇ ಪ್ರಶ್ನೆ ಕೇಳಿದಾಗ ತಬ್ಬಿಬ್ಬಾಗುವುದಿಲ್ಲ ತಾನೆ ಎನ್ನುವುದನ್ನೂ ಸಹ ತಿಳಿದುಕೊಳ್ಳುತ್ತಾರೆ. ಸೇವಾ ಕೇಂದ್ರದ ಸೇವೆಗಿಂತ ಪ್ರದರ್ಶನದ ಸೇವೆ ಚೆನ್ನಾಗಿ ನಡೀತದೆ. ಪ್ರದರ್ಶನದ ಸೇವೆಗಿಂತ ಮ್ಯೂಸಿಯಂನ ಸೇವೆ ಚೆನ್ನಾಗಿರ್ತದೆ. ಮ್ಯೂಸಿಯಂನಲ್ಲಿ ಬಹಳ ಒಳ್ಳೆಯ ಶೋ ಇರ್ತದೆ. ಅದನ್ನು ನೋಡಿದವರು ಹೋಗಿ ಅನ್ಯರಿಗೂ ತಿಳಿಸ್ತಾರೆ. ಇದಂತೂ ಅಂತಿಮದವರೆಗೆ ನಡೀತಾ ಇರ್ತದೆ. ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮನುಷ್ಯರ ಹೆಸರಿಲ್ಲ. ಇದರ ಉದ್ಘಾಟನೆ ಯಾರು ಮಾಡ್ತಾರೆ? ತಂದೆ ತಿಳಿಸ್ತಾರೆ, ನೀವು ಗಣ್ಯ ವ್ಯಕ್ತಿಗಳಿಂದ ಮಾಡಿಸಿದಾಗ ದೊಡ್ಡವರ ಹೆಸರನ್ನು ಕೇಳಿ ಅನೇಕರು ಬರ್ತಾರೆ. ಒಬ್ಬರ ಹಿಂದೆ ಅನೇಕರು ಬರ್ತಾರೆ. ಆದ್ದರಿಂದ ತಂದೆ ದೆಹಲಿಯಲ್ಲಿ ಹೇಳಿದರು, ದೊಡ್ಡ ದೊಡ್ಡ ವ್ಯಕ್ತಿಗಳ ಅಭಿಪ್ರಾಯ ಮುದ್ರಿಸಿ ಅದನ್ನು ಮನುಷ್ಯರು ನೋಡಿ ಇವರ ಬಳಿ ಎಷ್ಟೆಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಹೋಗ್ತಾರೆ ಎನ್ನುವುದನ್ನು ತಿಳಿದುಕೊಳ್ಳಲಿ. ಬಹಳ ಒಳ್ಳೆಯ ಅಭಿಪ್ರಾಯಗಳನ್ನು ಬರೆಯುತ್ತಾರೆಂದರೆ ಅದನ್ನು ಮುದ್ರಿಸುವುದು ಒಳ್ಳೆಯದು. ಇದರಲ್ಲಿ ಯಾವ ಜಾದುವಿನ ಮಾತಿಲ್ಲ. ಆದ್ದರಿಂದ ತಂದೆ ಬರೆಯು ಬರೆಯುತ್ತಿರುತ್ತಾರೆ, ಅವರ ಅಭಿಪ್ರಾಯವನ್ನು ಮುದ್ರಿಸಿ ಇಲ್ಲಿಯೂ ಹಂಚಬೇಕು. ಸುಳ್ಳು ಮಾಯೆ ಸುಳ್ಳು ಶರೀರ ಎನ್ನುವ ಗಾಯನವಿದೆ. ಇದರಲ್ಲಿ ಎಲ್ಲವೂ ಬಂದು ಬಿಡ್ತದೆ. ಇದು ರಾವಣನ ರಾಜ್ಯ, ಅಸುರಿ ರಾಜ್ಯ ಎಂದು ಅನೇಕರು ಹೇಳ್ತಾರೆ. ಮೊದಲು ಇದು ಯಾರ ರಾಜ್ಯ ಎನ್ನುವ ವಿಚಾರ ಅವರಿಗೆ ಬರಬೇಕು. ನಾವು ಪತಿತರನ್ನು ಪಾವನ ಮಾಡಿ ಎಂದು ಹೇಳಿ ಹೇಳುತ್ತಾರೆಂದರೆ ಆ ಪತಿತತನದಲ್ಲಿ ಎಲ್ಲವೂ ಬಂದು ಬಿಟ್ಟಿತು. ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ಹೇಳುತ್ತಾರೆಂದಾಗ ಅವಶ್ಯವಾಗಿ ಪತಿತರಾದರಲ್ಲವೇ? ನೀವು ಈ ಚಿತ್ರವನ್ನು ಸರಿಯಾಗಿ ಮಾಡಿಸಿದ್ದೀರಿ. ಪತಿತ ಪಾವನ ಪರಮಪಿತ ಪರಮಾತ್ಮನಾಗಿದ್ದಾರೆಯೋ ಅಥವಾ ಎಲ್ಲ ನದಿ ಸರೋವರಗಳೋ? ಅಮೃತಸರದಲ್ಲಿ ಒಂದು ಸರೋವರವಿದೆ. ನೀವೆಲ್ಲರೂ ಮೈಲಿಗೆ ಆಗು ಆಗಿದ್ದೀರಿ. ಅದನ್ನು ಅಮೃತದ ಸರೋವರವೆಂದು ತಿಳಿತಾರೆ. ದೊಡ್ಡ ದೊಡ್ಡ ರಾಜರು ಅಮೃತವೆಂದು ತಿಳಿದು ಸರೋವರವನ್ನು ಸ್ವಚ್ಛ ಮಾಡ್ತಾರೆ. ಹೆಸರೇ ಆಗಿದೆ ಅಮೃತಸರ. ಗಂಗೆಗೂ ಅಮೃತವೆಂದು ಹೇಳ್ತಾರೆ. ನೀರು ಎಷ್ಟು ಕೊಳಕಾಗಿರ್ತದೆ, ಮಾತೇ ಕೇಳಬೇಡಿ. ಬ್ರಹ್ಮಾರವರು ಮೊದಲು ಈ ನದಿಗಳಲ್ಲಿ ಸ್ನಾನ ಮಾಡಿದ್ದಾರೆ. ನೀರು ಬಹಳ ಕೊಳಕಾಗಿರ್ತದೆ. ಮತ್ತೆ ಮಣ್ಣನ್ನು ತೆಗೆದುಕೊಂಡು ಉಜ್ಜಿ ಸ್ನಾನ ಮಾಡ್ತಾರೆ. ಬಾಬಾರವರು ಅನುಭವಿಯಾಗಿದ್ದಾರಲ್ಲವೇ? ತಂದೆ ಹಳೆಯ ಅನುಭವಿ ಶರೀರವನ್ನು ಆಧಾರವಾಗಿ ತೆಗೆದುಕೊಂಡಿದ್ದಾರೆ.
ಇವರಂತಹ ಅನುಭವಿ ಬೇರೆ ಯಾರೂ ಇಲ್ಲ. ದೊಡ್ಡ ದೊಡ್ಡ ವೈಸರಾಯ, ರಾಜ ಮೊದಲಾದವರ ಜೊತೆ ಮಾತನಾಡುವ ಅನುಭವವಿದೆ. ಮೊದಲು ಜೋಳ ಸಜ್ಜೆಯನ್ನು ಮಾರುತ್ತಿದ್ದರು. ಬಾಲ್ಯದಲ್ಲಿ ನಾಲ್ಕು ಆರು ಅಣೆ ಸಂಪಾದನೆಯಾದರೂ ಖುಷಿಯಾಗುತ್ತಿದ್ದರು. ಈಗಂತೂ ನೋಡಿ ಎಲ್ಲಿ ಹೋಗಿಬಿಟ್ಟರು. ಹಳ್ಳಿಯ ಬಾಲಕ ಈಗ ಏ ಏನಾಗುವವರು ಆಗಿದ್ದಾರೆ. ತಂದೆ ತಿಳಿಸ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬರ್ತೇನೆ. ಇವರು ತಮ್ಮ ಜನ್ಮಗಳನ್ನು ಅರಿತುಕೊಂಡಿಲ್ಲ. ಇವರು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಕೊನೆಗೆ ಹಳ್ಳಿಯ ಬಾಲಕನಾದರು ಎನ್ನುವುದನ್ನು ತಂದೆ ತಿಳಿಸ್ತಾರೆ. ಚರಿತ್ರೆ ಕೃಷ್ಣನದ್ದೂ ಇಲ್ಲ, ಕಂಸನದ್ದೂ ಇಲ್ಲ. ಮಡಿಕೆ ಒಡೆಯುವುದು ಮುಂತಾದವುಗಳನ್ನು ಕೃಷ್ಣನ ಬಗ್ಗೆ ಸುಳ್ಳು ಹೇಳ್ತಾರೆ. ತಂದೆಯನ್ನು ನೋಡಿ ಎಷ್ಟು ಸಹಜವಾಗಿ ತಿಳಿಸಿಕೊಡ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಏಳುತ್ತಾ ಕುಳಿತುಕೊಳ್ಳುತ್ತಾ ನೀವು ನನ್ನೊಬ್ಬನನ್ನೇ ನೆನಪು ಮಾಡಿರಿ. ನಾನು ಶ್ರೇಷ್ಠಾತಿ ಶ್ರೇಷ್ಠ ಸರ್ವ ಆತ್ಮಗಳ ತಂದೆಯಾಗಿದ್ದೇನೆ. ನಾವೆಲ್ಲರೂ ಸಹೋದರರಾಗಿದ್ದೇವೆ. ಅವರು ತಂದೆಯಾಗಿದ್ದಾರೆ. ನಾವೆಲ್ಲ ಸಹೋದರರು ಒಬ್ಬ ತಂದೆಯನ್ನು ನೆನಪು ಮಾಡ್ತೇವೆಂದು ನಿಮಗೆ ಗೊತ್ತಿದೆ. ಮನುಷ್ಯರು ಹೇ ಭಗವಂತ, ಹೇ ಈಶ್ವರ ಎಂದು ಕರೀತಾರೆ. ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ತಂದೆ ಈಗ ಪರಿಚಯ ಕೊಟ್ಟಿದ್ದಾರೆ. ನಾಟಕದನುಸಾರ ಇದಕ್ಕೆ ಗೀತಾಯುಗವೆಂದು ಹೇಳ್ತಾರೆ. ಏಕೆಂದರೆ ತಂದೆ ಬಂದು ಜ್ಞಾನ ತಿಳಿಸ್ತಾರೆ. ಇದರಿಂದ ನೀವು ಶ್ರೇಷ್ಠರಾಗ್ತೀರಿ. ಆತ್ಮ ಶರೀರ ಧಾರಣೆ ಮಾಡಿ ಮಾತನಾಡ್ತದೆ. ತಂದೆ ಸಹ ದಿವ್ಯ ಅಲೌಕಿಕ ಕರ್ತವ್ಯ ಮಾಡಬೇಕಾಗಿರೋದರಿಂದ ಶರೀರದ ಆಧಾರ ತೆಗೆದುಕೊಳ್ತಾರೆ. ಅರ್ಧ ಕಲ್ಪ ಮನುಷ್ಯರು ದುಃಖಿಯಾಗಿರ್ತಾರೆ. ಅದರಿಂದ ತಂದೆಯನ್ನು ಕರೀತಾರೆ. ತಂದೆ ಕಲ್ಪದಲ್ಲಿ ಒಮ್ಮೆ ಮಾತ್ರ ಬರ್ತಾರೆ. ಆದರೆ ನೀವು ಪದೇ ಪದೇ ಪಾತ್ರ ಅಭಿನಯಿಸುತ್ತೀರಿ. ಆದಿ ಸನಾತನ ಧರ್ಮವಾಗಿದೆ. ಈಗ ಅದರ ಬುನಾದಿ ಇಲ್ಲದಂತಾಗಿದೆ. ಕೇವಲ ಅವರ ಚಿತ್ರಗಳಷ್ಟೇ ಉಳಿದಿವೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ನೀವು ಈ ಲಕ್ಷ್ಮೀನಾರಾಯಣರಾಗಬೇಕು. ಗುರುಧ್ಯೇಯವಂತೂ ಸನ್ಮುಖದಲ್ಲಿದೆ. ಇದು ಆದಿಸನಾತನ ದೇವಿ ದೇವತಾ ಧರ್ಮವಾಗಿದೆ. ಇನ್ನು ಹಿಂದೂ ಧರ್ಮವಂತೂ ಯಾವುದೂ ಇಲ್ಲ. ಹಿಂದೂ ಎನ್ನುವುದು ಹಿಂದೂಸ್ತಾನದ ಹೆಸರಾಗಿದೆ. ಹೇಗೆ ಸನ್ಯಾಸಿಗಳು ಇರುವಂತಹ ಸ್ಥಾನವನ್ನು ಬ್ರಹ್ಮತತ್ವವನ್ನೇ ಭಗವಂತನೆಂದು ಹೇಳ್ತಾರೆ, ಹಾಗೆಯೇ ಇಲ್ಲಿ ಇರುವಂತಹ ಸ್ಥಾನವನ್ನು ಧರ್ಮವೆಂದು ಹೇಳ್ತಾರೆ. ಆದರೆ ಆದಿಸನಾತನ ಹಿಂದೂ ಧರ್ಮವೆಂದು ಯಾವುದೂ ಇರಲಿಲ್ಲ. ಹಿಂದೂಗಳು ದೇವತೆಗಳ ಮುಂದೆ ಹೋಗಿ ಅವರಿಗೆ ನಮಸ್ಕಾರ ಮಾಡ್ತಾರೆ, ಮಹಿಮೆ ಮಾಡ್ತಾರೆ. ಯಾರು ದೇವತೆಗಳಾಗಿದ್ದಾರೋ ಆಗಿದ್ದರೋ ಅವರೇ ಹಿಂದೂಗಳಾಗಿದ್ದಾರೆ. ಧರ್ಮಭ್ರಷ್ಟರು ಕರ್ಮಭ್ರಷ್ಟರಾಗಿದ್ದಾರೆ. ಇನ್ನುಳಿದ ಧರ್ಮಗಳು ದೃಢವಾಗಿ ನಿಂತಿವೆ. ಈ ದೇವತಾ ಧರ್ಮವೇ ಪ್ರಾಯಲೋಪವಾಗಿದೆ. ನೀವೇ ಪೂಜ್ಯರಾಗಿದ್ದೀರಿ, ನಂತರ ನೀವೇ ಪೂಜಾರಿಗಳಾಗಿ ದೇವತೆಗಳ ಪೂಜೆ ಮಾಡ್ತೀರಿ. ಎಷ್ಟೊಂದು ತಿಳಿಸಬೇಕಾಗ್ತದೆ. ಕೃಷ್ಣನ ಬಗ್ಗೆ ಸಹ ಏನೆಲ್ಲ ಹೇಳ್ತಾರೆ. ಕೃಷ್ಣ ಸ್ವರ್ಗದ ಮೊದಲ ರಾಜಕುಮಾರನಾಗಿದ್ದನೆಂದರೆ ಎಂಬತ್ನಾಲ್ಕು ಜನ್ಮಗಳು ಅವರಿಂದಲೇ ಪ್ರಾರಂಭವಾಗ್ತವೆ. ತಂದೆ ತಿಳಿಸ್ತಾರೆ, ನಾನು ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ಪ್ರವೇಶ ಮಾಡ್ತೇನೆ. ಅಂದ ಮೇಲೆ ಆದರೆ ಲೆಕ್ಕವನ್ನು ಅವಶ್ಯವಾಗಿ ತಿಳಿಸುತ್ತೇನಲ್ಲವೇ? ಈ ಲಕ್ಷ್ಮೀನಾರಾಯಣರೇ ಮೊಟ್ಟ ಮೊದಲು ಬಂದರು. ಯಾರು ಮೊಟ್ಟ ಮೊದಲು ಬಂದರೋ ಅವರೇ ಪುನಃ ಕೊನೆಯಲ್ಲಿ ಬರ್ತಾರೆ. ಕೇವಲ ಒಬ್ಬ ಕೃಷ್ಣ ಮಾತ್ರ ಇರಲಿಲ್ಲ, ವಿಷ್ಣು ವಂಶಾವಳಿಯೂ ಇತ್ತು. ಈ ಮಾತುಗಳನ್ನು ನೀವೇ ಚೆನ್ನಾಗಿ ಅರಿತುಕೊಂಡಿದ್ದೀರಿ. ಅಂದ ಮೇಲೆ ನೀವಿದನ್ನು ಮರೆಯಬಾರದು. ಈ ಮ್ಯೂಸಿಯಂಗಳನ್ನು ತೆರಿತಾ ಇರ್ತಾರೆ, ಮುಂದೆ ಅನೇಕರು ಬರ್ತಾರೆ. ಹೇಗೆ ಮಂದಿರಗಳಿಗೆ ಹೋಗಿ ತಲೆ ಬಾಗ್ತಾರೆ, ನಿಮ್ಮ ಬಳಿಯೂ ಬರ್ತಾರೆ. ಲಕ್ಷ್ಮೀನಾರಾಯಣರ ಚಿತ್ರವಿದೆ ಎಂದರೆ ಭಕ್ತರು ಅದರ ಮುಂದೆ ಹಣವನ್ನಿಡ್ತಾರೆ. ನೀವು ಹೇಳ್ತೀರಿ, ಇಲ್ಲಿ ತಿಳಿದುಕೊಳ್ಳುವ ಮಾತಿದೆ, ಹಣವನ್ನಿಡುವ ಮಾತಲ್ಲ. ನೀವೀಗ ಶಿವನ ಮಂದಿರಕ್ಕೆ ಹೋದರೆ ಹಣವನ್ ಹಣವನ್ನಿಡುತ್ತೀರೇನು? ನೀವು ತಿಳಿಸುವ ಉದ್ದೇಶದಿಂದ ಹೋಗ್ತೀರಿ. ಏಕೆಂದರೆ ಇವರೆಲ್ಲರ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಿ. ಮಂದಿರಗಳು ಬಹಳ ಇವೆ. ಮುಖ್ಯವಾದದ್ದು ಶಿವನ ಮಂದಿರ. ಅಲ್ಲಿ ಅನ್ಯರ ಮೂರ್ತಿಗಳನ್ನು ಏಕೆ ಇಡುತ್ತಾರೆ? ಎಲ್ಲರ ಮುಂದೆ ಹಣವನ್ನಿಡುತ್ತಾ ಹೋದರೆ ಎಷ್ಟೊಂದಾಗುವುದು? ಅಂದ ಮೇಲೆ ಅದನ್ನು ಶಿವನ ಮಂದಿರವೆಂದು ಹೇಳುವುದೇ ಅಥವಾ ಶಿವನ ಪರಿವಾರದ ಮಂದಿರವೆಂದು ಹೇಳುವುದೇ? ಶಿವ ತಂದೆ ಈ ಪರಿವಾರವನ್ನು ಸ್ಥಾಪನೆ ಮಾಡಿದರು. ಸತ್ಯ ಸತ್ಯವಾದ ಪರಿವಾರ ನೀವು ಬ್ರಾಹ್ಮಣರದ್ದಾಗಿದೆ. ಶಿವತಂದೆ ಪರಿ ಶಿವತಂದೆಯ ಪರಿವಾರವು ಸಾಲಿಗ್ರಾಮಗಳಾಗಿವೆ. ನಂತರ ನಾವು ಸಹೋದರ ಸಹೋದರಿಯರ ಪರಿವಾರವಾಗ್ತದೆ. ನೀವು ಸತ್ಯಯುಗದಲ್ಲಿ ಬಂದಾಗ ಪರಿವಾರ ದೊಡ್ಡದಾಗ್ತದೆ. ಅಲ್ಲಿಯೂ ವಿವಾಹವಾದಾಗ ಪರಿವಾರ ಇನ್ನೂ ವೃದ್ಧಿಯಾಗ್ತದೆ. ಮನೆ ಅರ್ಥಾತ್ ಶಾಂತಿಧಾಮದಲ್ಲಿದ್ದಾಗ ತಂದೆ ಮತ್ತು ನಾವು ಸಹೋದರರಿರ್ತೇವೆ. ನಂತರ ಇಲ್ಲಿ ಪ್ರಜಾಪಿತ ಬ್ರಹ್ಮನ ಸಂತಾನರು ಸಹೋದರ ಸಹೋದರಿಯರಿರ್ತೇವೆ. ಇಲ್ಲಿ ಇನ್ಯಾವ ಸಂಬಂಧವಿಲ್ಲ. ರಾವಣನ ರಾಜ್ಯದಲ್ಲಿ ಬಹಳ ವೃದ್ಧಿಯಾಗ್ತದೆ. ತಂದೆ ಎಲ್ಲರ ಎಲ್ಲ ರಹಸ್ಯಗಳನ್ನು ತಿಳಿಸ್ತಾರೆ. ಪುನಃ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳ ಹೊರೆ ಇಳಿತದೆ. ವಿದ್ಯೆಯಿಂದ ಪಾಪನಾಶವಾಗೋದಿಲ್ಲ. ತಂದೆಯ ನೆನಪೇ ಮುಖ್ಯವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಪೂರ್ಣ ಅಂಕಗಳಿಂದ ಉತ್ತೀರ್ಣರಾಗಲು ತಮ್ಮ ಬುದ್ಧಿಯನ್ನು ಸತೋಪ್ರಧಾನ ಪಾರಸವನ್ನಾಗಿ ಮಾಡಿಕೊಳ್ಳಬೇಕು. ಮಂದಬುದ್ಧಿಯವರಿಂದ ಸೂಕ್ಷ್ಮ ಬುದ್ಧಿಯವರಾಗಿ ನಾಟಕದ ವಿಚಿತ್ರ ರಹಸ್ಯವನ್ನು ತಿಳಿದುಕೊಳ್ಳಬೇಕು. ಈಗ ತಂದೆಯ ಸಮಾನ ದಿವ್ಯ ಮತ್ತು ಅಲೌಕಿಕ ಕರ್ಮ ಮಾಡಬೇಕಾಗಿದೆ. ಡಬಲ್ ಅಹಿಂಸಕರಾಗಿ ಯೋಗಬಲದಿಂದ ತಮ್ಮ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕಾಗಿದೆ. ವರದಾನ: ಕರ್ಮ ಮತ್ತು ಸೇವೆಯ ಬ್ಯಾಲೆನ್ಸ್ ಮುಖಾಂತರ ಬ್ಲೆಸ್ಸಿಂಗ್ನ ಅನುಭವ ಮಾಡುವಂತಹ ಕರ್ಮಯೋಗಿ ಭವ.
ಕರ್ಮಯೋಗಿ ಅರ್ಥಾತ್ ಪ್ರತಿ ಕರ್ಮ ಯೋಗಯುಕ್ತವಾಗಿರುತ್ತೆ. ಕರ್ಮಯೋಗಿ ಆತ್ಮ ಸದಾ ಕರ್ಮ ಮತ್ತು ಯೋಗದ ಜೊತೆ ಅರ್ಥಾತ್ ಬ್ಯಾಲೆನ್ಸ್ ಇಡುವಂಥವರಾಗಿರ್ತಾರೆ. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇರೋದರಿಂದ ಪ್ರತಿ ಕರ್ಮದಲ್ಲಿ ತಂದೆಯ ಮುಖಾಂತರ ಬ್ಲೆಸ್ಸಿಂಗ್ ಸಿಗುತ್ತಿರುತ್ತದೆ. ಆದರೆ ಯಾರದ್ದೇ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಅವರಿಂದಲೂ ಆಶೀರ್ವಾದ ಸಿಗ್ತದೆ. ಯಾರಾದರೂ ಒಳ್ಳೆಯ ಕಾರ್ಯ ಮಾಡಿದರೆ ತುಂಬ ಚೆನ್ನಾಗಿದೆ ಎಂದು ಅವರ ಪ್ರತಿ ಹೃದಯದಿಂದ ಆಶೀರ್ವಾದಗಳು ಹೊರಬರ್ತದೆ. ಬಹಳ ಚೆನ್ನಾಗಿದೆ ಎಂದು ಒಪ್ಪಿಕೊಳ್ಳುವುದೇ ಆಶೀರ್ವಾದವಾಗಿದೆ. ಸುವಾಕ್ಯ: ಒಂದು ಸೆಕೆಂಡ್ನಲ್ಲಿ ಸಂಕಲ್ಪಗಳನ್ನು ನಿಲ್ಲಿಸುವಂತಹ ಅಭ್ಯಾಸ ಕರ್ಮಾತೀತ ಸ್ಥಿತಿಯನ್ನು ಸಮೀಪ ತರ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಆತ್ಮಿಕ ತಂದೆಯ ಮುಖ್ಯ ಕರ್ತವ್ಯ ಯಾವುದು? ಅದರಲ್ಲಿಯೇ ತಂದೆಗೆ ಮಜಾ ಬರ್ತದೆ. ಪತಿತರನ್ನು ಪಾವನ ಮಾಡುವುದು ಆತ್ಮಿಕ ತಂದೆಯ ಮುಖ್ಯ ಕರ್ತವ್ಯವಾಗಿದೆ. ತಂದೆಗೆ ಪಾವನರನ್ನಾಗಿ ಮಾಡುವುದರಲ್ಲಿಯೇ ಬಹಳ ಮಜಾ ಬರ್ತದೆ. ತಂದೆ ಬರುವುದೇ ಮಕ್ಕಳ ಸದ್ಗತಿ ಮಾಡಲು, ಎಲ್ಲರನ್ನೂ ಸತೋಪ್ರಧಾನರನ್ನಾಗಿ ಮಾಡಲು. ಏಕೆಂದರೆ ಈಗ ಮನೆಗೆ ಹೋಗಬೇಕಾಗಿದೆ. ಅದರಿಂದ ಕೇವಲ ಒಂದು ಪಾಠ ಪಕ್ಕಾ ಮಾಡಿಕೊಳ್ಳಿ, ನಾನು ದೇಹವಲ್ಲ ಆತ್ಮನಾಗಿದ್ದೇನೆ. ಇದೇ ಪಾಠದಿಂದ ತಂದೆಯ ನೆನಪಿರುವುದು ಮತ್ತು ಪಾವನರಾಗ್ತೀರಿ. ಒಳ್ಳೆಯದು. ಓಂ ಶಾಂತಿ.